ನಮಸ್ಕಾರ ವೀಕ್ಷಕ ಬಂಧುಗಳೇ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ವೈದ್ಯೋ ನಾರಾಯಣ ಹರಿ. ತಮ್ಮ ಜೀವದ ಹಂಗು ತೊರೆದು, ಸಂಸಾರದ ಬಂಧನವನ್ನು ಕಳಚಿ, ಸುಖ ದುಃಖವನ್ನು ಮರೆಮಾಚಿ ಜನರ ಆರೋಗ್ಯವನ್ನು ಕಾಪಾಡುವ ಮೂಲಕ ಅವರ ಜೀವ ಉಳಿಸುವ ವೈದ್ಯರನ್ನು ದೇವಾನುದೇವತೆಗಳಲ್ಲಿಯೇ ಶ್ರೇಷ್ಠ ಅನಿಸಿಕೊಂಡ ನಾರಾಯಣ ದೇವರಿಗೆ ಹೋಲಿಸಲಾಗಿದೆ. ಮನುಷ್ಯರ ಆರೋಗ್ಯದಲ್ಲಿ ಏರುಪೇರಾದಾಗ ಅವರನ್ನು ತಪಾಸಣೆ ಮಾಡಿ ಅವರ ರೋಗವನ್ನು ಕಂಡುಹಿಡಿದು ಅದಕ್ಕೆ ಸೂಕ್ತ ಚಿಕಿತ್ಸೆ ಕೊಡುವ ಮೂಲಕ ಅವರ ಆರೋಗ್ಯವನ್ನು ರಕ್ಷಿಸುವವರು ವೈದ್ಯರು. ಪೂರ್ವಿಕರ ಕಾಲದಿಂದ ಹಿಡಿದು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ವೈದ್ಯರಿಗೆ ಸಮಾಜದಲ್ಲಿ ಗೌರವ ಸ್ಥಾನಮಾನ ಇದೆ. ವಿವಿಧ ರೋಗಗಳಿಂದ ನರಳುವ ಜನರ ರೋಗಗಳನ್ನು ಗುಣಪಡಿಸಿ ಅವರ ಜೀವವನ್ನು ಉಳಿಸುವ ವೈದ್ಯರು ತಮ್ಮ ಸೇವೆಯನ್ನು ನಿಷ್ಠೆ, ಪ್ರಾಮಾಣಿಕತೆ, ಪ್ರೀತಿ, ನಿಸ್ವಾರ್ಥದಿಂದ ಮಾಡುತ್ತಾ ಜನರ ಆರೋಗ್ಯ ರಕ್ಷಣೆ ಮಾಡುತ್ತಾ ಅವರ ಪಾಲಿಗೆ ಕಣ್ಣಿಗೆ ಕಾಣುವ ದೇವರಾಗಿ ಕಂಗೊಳಿಸುತ್ತಿದ್ದಾರೆ. ಅಂತಹ ವೈದ್ಯರುಗಳಿಗೆಲ್ಲ ಸಲಾಂ ಹೇಳಬೇಕು. ವೈದ್ಯರಾಗಿ ಸೇವೆ ಮಾಡುವ ಅವಕಾಶ ಎಲ್ಲರಿಗೂ ಸಿಗುವುದಿಲ್ಲ. ಯಾರಲ್ಲಿ ಬದ್ಧತೆ, ಬುದ್ಧಿವಂತಿಕೆ ಇರುತ್ತದೆಯೋ ಅಂತಹವರು ಕಷ್ಟಪಟ್ಟು ಓದಿ ವೈದ್ಯರಾಗುತ್ತಾರೆ. ಬೆರಳೆಣಿಕೆಯಷ್ಟು ಮಂದಿ ವೈದ್ಯರು ತಮ್ಮ ವೃತ್ತಿಯನ್ನು ಸೇವೆ ಎಂದು ತಿಳಿದುಕೊಂಡು ಬಡಜನರ ಸೇವೆ ಮಾಡುತ್ತಾರೆ. ನಿಸ್ವಾರ್ಥ ಮನಸ್ಸಿನ, ಮಾನವೀಯ ಗುಣಗಳ ಹೃದಯವಂತ ವೈದ್ಯರುಗಳು ಸಮಾಜದಲ್ಲಿ ಇದ್ದಾರೆ. ರೋಗಿಗಳ ಶುಶ್ರೂಷೆ ಮಾಡುವ ಮೂಲಕ ಅವರ ರೋಗವನ್ನು ಶಮನ ಮಾಡಿ ಅವರ ಜೀವ ಉಳಿಸುವ ಕಾಯಕವನ್ನು ಮಾಡುತ್ತಿದ್ದಾರೆ. ಅಂತಹವರಲ್ಲಿ ಒಬ್ಬರು ನೆಲಮಂಗಲ ತಾಲೂಕು ನರಸೀಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರಾಗಿದ್ದ ಡಾಕ್ಟರ್ ಶಶಿಕುಮಾರ್. ಹಸನ್ಮುಖಿಗಳಾಗಿದ್ದ ಇವರು ತಮ್ಮ ಬಳಿ ಬರುತ್ತಿದ್ದ ರೋಗಿಗಳನ್ನು ನಗುತ್ತಾ ಮಾತನಾಡಿಸಿ ಅವರ ರೋಗದ ಸಮಸ್ಯೆಯನ್ನು ಕೇಳಿ ಅವರು ಭಯ ಬೀಳದಂತೆ ಅವರ ರೋಗಕ್ಕೆ ಚಿಕಿತ್ಸೆ ಕೊಡುತ್ತಿದ್ದರು. ಕಾಯಿಲೆಗಳು ಚಿಕಿತ್ಸೆಯಿಂದ ಅರ್ಧ ವಾಸಿಯಾದರೆ ಇನ್ನರ್ಧ ವೈದ್ಯರು ಕೊಡುವ ಧೈರ್ಯ, ಅವರು ತೋರುವ ಕಾಳಜಿ ಹಾಗೂ ಅವರ ಮುಗುಳ್ನಗೆಯಿಂದ ವಾಸಿಯಾಗುತ್ತದೆ. ಅದರಂತೆ ಶಶಿಕುಮಾರ್ ಅವರ ಕೈಗುಣ ಗ್ರಾಮೀಣ ಜನರಿಗೆ ಮೆಚ್ಚುಗೆಗೆ ಪಾತ್ರವಾಗಿತ್ತು. ನರಸೀಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾಗಿ ತಮ್ಮ ಉತ್ತಮ ಸೇವೆಯಿಂದ ಇಲ್ಲಿನ ಜನರ ಪ್ರೀತಿ ವಿಶ್ವಾಸಕ್ಕೆ ಭಾಜನರಾಗಿದ್ದರು. ಗ್ರಾಮೀಣ ಭಾಗದ ರೋಗಿಗಳ ಸೇವೆ ಮಾಡುವುದರಲ್ಲಿ ಖುಷಿ ಕಾಣುತ್ತಿದ್ದರು. ಡಾಕ್ಟರ್ ಶಶಿಕುಮಾರ್ ಅವರು ನರಸೀಪುರ ಆಸ್ಪತ್ರೆಯಲ್ಲಿ ಇನ್ನಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದರೆ ಚೆಂದವಿತ್ತು ಎಂದು ಇಲ್ಲಿನ ಜನ ಬಯಸಿದ್ದರು. ವೈದ್ಯರೆಂದರೆ ಹೀಗಿರಬೇಕು ಎಂಬುದನ್ನು ಇವರನ್ನು ನೋಡಿ ಕಲಿಯಬೇಕು, ಅಷ್ಟು ಆದರ್ಶವಾಗಿದ್ದರು. ಒಬ್ಬ ಜನಸ್ನೇಹಿ ವೈದ್ಯರು ಹೇಗಿರಬೇಕು ಎಂಬುದನ್ನು ತೋರಿಸಿದ್ದರು ಡಾಕ್ಟರ್ ಶಶಿಕುಮಾರ್. ಸರಳತೆ, ಸಜ್ಜನಿಕೆಗೆ ಹೆಸರಾಗಿದ್ದ ಅವರು ಕ್ರಿಯಾಶೀಲವಾಗಿ ಉತ್ಸಾಹದಿಂದ ಕೆಲಸ ಮಾಡುತ್ತಾ ಬಂದಿದ್ದರು. ಹಿರಿಯ ವೈದ್ಯರೊಂದಿಗೆ ಅನ್ಯೋನ್ಯತೆ, ಜನಸಾಮಾನ್ಯರೊಂದಿಗೆ ಪ್ರೀತಿ ವಿಶ್ವಾಸ ಹೊಂದಿದ್ದ ಬದ್ಧತೆಯುಳ್ಳ ವೈದ್ಯರು ಎಂದರೆ ಅತಿಶಯೋಕ್ತಿಯಾಗಲಾರದು. ಮುಖದಲ್ಲಿ ನಗು ಸದಾ ತುಂಬಿ ತುಳುಕುವ, ಎಂತಹವರನ್ನು ಆಕರ್ಷಿಸುವ ಗುಣ ಹೊಂದಿದ್ದ ಡಾಕ್ಟರ್ ಶಶಿಕುಮಾರ್ ಅವರು ನರಸೀಪುರ ಆಸ್ಪತ್ರೆಗೆ ವೈದ್ಯರಾಗಿ ಆಗಮಿಸಿದ್ದುದು ಇಲ್ಲಿನ ಜನರ ಪುಣ್ಯವೇ ಸರಿ. ಡಾಕ್ಟರ್ ಶಶಿಕುಮಾರ್ ಅವರು ನರಸೀಪುರ ವೈದ್ಯರಾಗಿ ಕೆಲಸ ನಿರ್ವಹಿಸುತ್ತಾ ತಾವು ಇರುವಷ್ಟು ದಿನ ಉತ್ತಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಮೂಲಕ ಜನರ ಪ್ರೀತಿ ವಿಶ್ವಾಸಕ್ಕೆ ಭಾಜನರಾದರು. ಅಲ್ಲದೆ ಅವರು ನರಸೀಪುರ ಜನರ ವಿಶ್ವಾಸ ಗಳಿಸಿ ಒಬ್ಬ ಜನಸ್ನೇಹಿ ವೈದ್ಯ ಎಂಬುದನ್ನು ಸಾಬೀತುಪಡಿಸಿದ್ದರು. ಇವರು ಜನಸಾಮಾನ್ಯರಿಗೆ ಸ್ಪಂದಿಸುವ ವಿಶೇಷ ಗುಣ ಹೊಂದಿದ್ದರು.
MBBS ಪದವಿ ಪಡೆದಿದ್ದ ಡಾಕ್ಟರ್ ಶಶಿಕುಮಾರ್ ಅವರು ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಎಂದು ರಜೆ ಮೇಲೆ ಹೋಗಿದ್ದಾರೆ. MD ಪದವಿ ಪಡೆದು ಮಕ್ಕಳ ತಜ್ಞರಾಗಲು ಆಸೆ ಪಟ್ಟಿದ್ದಾರೆ. ಇವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭವಾಗಲಿ ಎಂದು ಹರಸಿ ಹಾರೈಸಿ ತಾಲೂಕಿನ ಇವರ ಸಹೋದ್ಯೋಗಿಗಳು, ನರಸೀಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ, ಸ್ಥಳೀಯ ಸಾರ್ವಜನಿಕರು ಶುಭ ಹಾರೈಸಿದರು. ನಮಗೂ ಅಚ್ಚುಮೆಚ್ಚಾಗಿದ್ದ ಡಾಕ್ಟರ್ ಶಶಿಕುಮಾರ್ ಅವರಿಗೆ ನಾವು ಸಹ ಶುಭ ಹಾರೈಸುತ್ತಾ ಅವರ ಮುಂದಿನ ಜೀವನ ಸುಖಮಯವಾಗಿರಲೆಂದು ಹಾರೈಸುತ್ತೇವೆ.
Life is the best life ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. As A king of ಇಡೀ PHCನ ಒಂದು ಯೂನಿಟ್, ಮತ್ತೆ we are the boss of 30,000 population ಅಂತಾನೆ ಹೇಳ್ಬೋದು. ಇವಾಗ PHC ನಾನು ಕೆಲಸ ಮಾಡಿ ಬಿಟ್ಟು ಬಂದ್ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗ್ತಾ ಇದೆ. ಅದು ಬಹುಶಃ ಶಶಿಕುಮಾರ್ ಡಾಕ್ಟರ್ ಇನ್ಮೇಲೆ ಗೊತ್ತಾಗತ್ತೆ ಅನ್ಸುತ್ತೆ. So PHC best place work ಮಾಡೋದಿಕ್ಕೆ. ಒಂದು ಓನರ್ಶಿಪ್ ಇರುತ್ತೆ. ಆಮೇಲೆ ಯಾವ್ದಾದ್ರೂ ಹುದ್ದೆಗೆ ಹೋಗ್ಬೋದು, ಅತಿ ಉನ್ನತವಾದ ಡೈರೆಕ್ಟರ್ ಪೋಸ್ಟ್ಗೂ ಹೋಗ್ಬೋದು. ನಾನು ಡೈರೆಕ್ಟ್ರೇಟ್ ಅಲ್ಲೂ ಒಂದು ವರ್ಷ ಕೆಲಸ ಮಾಡಿ ಬಂದಿದ್ದೀನಿ, PHC ನಲ್ಲಿ ಮಾಡಿದ್ದೀನಿ, ತಾಲೂಕ್ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದೀನಿ. PHC ನಲ್ಲಿ ಕೆಲಸ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಅದಿಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ನೀವೆಲ್ಲರೂ ತುಂಬಾ ಭಾರವಾದ ಹೃದಯದಿಂದ ಡಾಕ್ಟರ್ನ ಬೀಳ್ಕೊಡುಗೆ ಸಮಾರಂಭ ಅಂತ ಹೇಳಿ ಕಳಿಸ್ತಿದ್ದೀರಲ್ವಾ, ಅದ್ರಲ್ಲೇ ಗೊತ್ತಾಗ್ತಾ ಇದೆ. ಒಂದು ಫ್ಯಾಮಿಲಿ ರೀತಿನೇ ಇಲ್ಲಿ ಇರ್ಬೇಕಾಗಿರೋದು. ಹಂಗಿದ್ರೆ ಎಲ್ಲ ಕೆಲಸಗಳು ನಡ್ಕೊಂಡು ಹೋಗ್ತಾ ಇದೆ. ಅದು ಇಲ್ಲಿ ಆಗಿದೆ ಅಂತ ನನ್ಗೆ ಅನ್ನಿಸ್ತಾ ಇದೆ. ಸೊ ಇನ್ನು ಇವರು PG ಮಾಡೋದು ಎಲ್ಲರದು ಒಂದು ಏಮ್ ಇರುತ್ತೆ, ಒಂದು ಗುರಿ ಇದ್ದೇ ಇರುತ್ತೆ. ಸೊ ಅದನ್ನ ಇವರು ಈಗ ಆಯ್ಕೆ ಮಾಡ್ಕೊಂಡಿದ್ದಾರೆ. ಪ್ರಾಬಬ್ಲಿ ಅವರು ನರಸೀಪುರ ಇಷ್ಟು ದಿನ ಬಿಟ್ಟು ಹೋಗಕ್ಕೆ ಇಷ್ಟ ಇರ್ಲಿಲ್ವೇನೋ, ಈಗ ಆಲ್ಮೋಸ್ಟ್ 10 ಇಯರ್ಸ್ ಆಗ್ತಾ ಬಂತು. ಬಟ್ ಒಳ್ಳೆ ಸಬ್ಜೆಕ್ಟ್, ಅವ್ರಿಗೆ ಸ್ಯೂಟ್ ಆಗುವಂತ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಮುಂದಕ್ಕೆ ಅವ್ರ PG life ಬೇಗ 3 ವರ್ಷ ಟೈಮ್ ಅಂತೂ ಬೇಗ ಮುಗ್ದೋಗುತ್ತೆ. ಅವ್ರದ್ದು ಸ್ಟಡೀಸ್ ಆಗ್ಲಿ ಅಥವಾ ಅವ್ರದ್ದು ಥೀಸಿಸ್ ವರ್ಕು ಎಲ್ಲ ನೋಡ್ಕೊಂಡು ಬೇಗ ಮುಗ್ದೋಗುತ್ತೆ. ಮುಗ್ದೋದ್ಮೇಲೆ ಎಲ್ಲರೂ ಆಶಯ ಪಟ್ಟಂಗೆ ನಾನು ಹೇಳ್ತೀನಿ, ನಮ್ಮ ಮತ್ತೆ ಅವ್ರು ವಾಪಸ್ ನೆಲಮಂಗಲ ತಾಲೂಕಿಗೆ ಬಂದು ಪೀಡಿಯಾಟ್ರಿಷಿಯನ್ ಆಗಿ ಇಲ್ಲೇ ಕೆಲಸ ಮಾಡ್ಲಿ ಅಂತ.
ಮನಗೊಂಡಹಳ್ಳಿಯ ದೇವನಹಳ್ಳಿ ತಾಲೂಕಿನಲ್ಲಿ 24/8/1983ರಲ್ಲಿ ಜನಿಸಿದರು. MBBSನ ಕಿಮ್ಸ್ನ ಬೆಂಗಳೂರಿನಲ್ಲಿ 2007ರಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಮತ್ತು 12/2/2009ರಲ್ಲಿ ಕರ್ತವ್ಯಕ್ಕೆ ಸೇರಿದ್ದಾರೆ. ಗುಲ್ಬರ್ಗ ಜಿಲ್ಲೆಯ ಹಿರೇಸಾವಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಿರೇಸಾವಳಿಗೆಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಮತ್ತು 4/7/2014ರಂದು ನರಸೀಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ನರಸೀಪುರದಲ್ಲಿ ಸುದೀರ್ಘವಾಗಿ ಸೇವೆ ಸಲ್ಲಿಸಿದ್ದಾರೆ. 15 ವರ್ಷಗಳ ಕಾಲ ಸೇವೆ.
ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂತ ಶ್ರೀಮತಿ.
9 ವರ್ಷ ಆಗಿದೆ.
ನಮ್ಮ ತಾಲೂಕಿನ ಸುತ್ತಮುತ್ತ ಜನಗಳಿಗೆ ಒಂದು ಸೇವೆ ಮಾಡೋಕ್ಕೆ ಬಂದಂಥವರು ವೈದ್ಯಾಧಿಕಾರಿಗಳು. ನಾನು ಸಾಕಷ್ಟು ಸರಿ ಬಂದು, ಸಾಕಷ್ಟು ಬಂದಿರಲಿಲ್ಲ. ನಾನು ಬಂದಾಗ ಇಲ್ಲೇ ಟ್ರೀಟ್ಮೆಂಟ್ ಮಾಡ್ತಿದ್ದೆ. ನಾನು ತಾಲೂಕಲ್ಲಿ ಪೂರ್ತಿ ಈಗ ಖಾಸಗಿ ಆಸ್ಪತ್ರೆಗೆ ಹೋಗಲ್ಲ. ನಾನು 100ಕ್ಕೆ 90 ಭಾಗ ಸರ್ಕಾರಿ ಆಸ್ಪತ್ರೆಗೆ ಹೋಗೋದು. ಯಾಕೆಂದ್ರೆ ಅಲ್ಲಿ ಸರ್ಕಾರಿ ಆಸ್ಪತ್ರೆ ಸೇವೆ ಮಾಡೋದು ನಮಗೆ ಎಲ್ಲ ಮಾಡಿದ್ರೆ ಮಂದಟ್ಟು ಮಾಡ್ಬೇಕು ಜನಗಳಿಗೆ. ನಮ್ಮಂತರೇ ಹೋಗಿ ಅಕ್ರಮ ದುಡ್ಡು ಮಾಡಿದ್ರೆ ಬೇಕಾದ್ರೆ ಇನ್ನು ಹಾಸ್ಪಿಟಲ್ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಬೋದು. ರೈತರು ಸಂಬಂಧಪಟ್ಟವ್ರಿಗೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು, ಒಳ್ಳೆ ಸೇವೆ ಮಾಡಬೇಕು. ಯಾಕೆಂದ್ರೆ ರೈತರ ಜೀವನ ಗ್ರಾಮೀಣ ಪ್ರದೇಶ ಕ್ಷೀಣಿಸ್ವಾಗಿಬಿಟ್ಟಿದೆ. ಈಗ ನಮ್ಮ ಆಸ್ಪತ್ರೆ ಒಳ್ಳೆ ಸೇವೆ ಮಾಡಿದ್ದಾರೆ, ಮುಂದೆ ಬಂದ ವೈದ್ಯಾಧಿಕಾರಿಗಳು ಮಾರ್ಗದರ್ಶನ ಮಾಡೋಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಗೆ ನೋವಾಗುತ್ತೆ ಈಗ ಅವ್ರನ್ನ ಬೀಳ್ಕೊಡಕ್ಕೆ ಈಗ.
ನಮ್ಮ ಶಶಿಕುಮಾರ್, ನಾವು ಸುಮ್ಮನೆ ಒಂದು ಫೋನ್ ಕಾಂಟ್ಯಾಕ್ಟ್ನಲ್ಲಿ ಕೊರೋನಾದ ಒಂದು ವಿಚಾರ ತಿಳಿಸ್ತೀವಿ. ಅಲ್ಲಿ ಬೆಡ್ ಕೊಟ್ಟಿರಲಿಲ್ಲ, ನಾವೆಲ್ಲ ಹೊರಗಡೆ ಇದ್ದು ಸುಮ್ಮನೆ ಒಂದು ಫೋನ್ ಮಾಡಿದ್ದಕ್ಕೆ ಅವ್ರ ಸಂಬಂಧಪಟ್ಟವ್ರಿಗೆ ಅಲ್ಲಿಂದಲೇ ಒಂದು ಫೋನ್ ಮಾಡಿ ಆ ಬೆಡ್ ಕೊಡೋವಂಥ ವ್ಯವಸ್ಥೆ ಮಾಡಿದ್ರು. ಅದು ನನಗೆ ತುಂಬ ಸಂತೋಷ. ಕೊರೋನಾದಲ್ಲಿ ಇಷ್ಟು ಪರಿಸ್ಥಿತಿ ಇತ್ತು ಅಂತ ನಿಮಗೆಲ್ಲ ಗೊತ್ತಿದೆ. ಅವ್ರು ಏನೇ ಪ್ರಯತ್ನ ಮಾಡಿದ್ರು ಆಗಿರಲಿಲ್ಲ. ನಮ್ಮನ್ನ ಹೊರಗಡೆಯಿಂದ ಬಿಡ್ತಿರ್ಲಿಲ್ಲ. ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಫೋನಲ್ಲಿ ಸರ್ ಇಂಥವ್ರಿಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ದೆ. ಎಷ್ಟು ಆನಂದವಾಗಿ ಸಿಕ್ತು ಅಂತಂದ್ರೆ ಅವರ ಸೌಮ್ಯತೆ. ನಾವು ಇಲ್ಲಿ ಏನು ಶ್ರಮ ಪಟ್ಟು ಈ ಆಸ್ಪತ್ರೆ ಮಾಡಿದ್ವಲ್ಲ, ತುಂಬಾ ಉತ್ತಮವಾದ ಡಾಕ್ಟರ್ ಇಲ್ಲಿ ಬಂದರು ಅಂತ ನಮ್ಗೆ ತುಂಬಾ ಸುಮಾರು ಸಾರ್ತಿ ನಾವು ಎದುರು ಕುಂತಾಗ ಮಾತಾಡ್ತೀವಿ. ಅವರಿಗೆ ಶ್ರೀಕರಿ ಒಳ್ಳೆ ಆರೋಗ್ಯ ಕೊಡಲಿ, ಅವರ ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಶ್ರೇಯಸ್ ಕೊಡಲಿ, ಪುನಃ ನಮ್ಮ ತಾಲೂಕಿಗೆ ಬಂದು ಅವರು ಸೇವೆ ಮಾಡಲಿ ಅಂತ ಹೇಳ್ತಾ.